62 ತುಂಬಿ 63ಕ್ಕೆ ಬೀಳ್ತೈತೆ. ಏಕೆಂದರೆ ನಾವು ನಮ್ಮ ಅಭಿಮಾನಿ ಬಳಗದವರು ಮತ್ತು ನಮ್ಮ ಪಕ್ಷದ ಮುಖಂಡರು ಮತ್ತು ಎಲ್ಲ ಪಕ್ಷಾತೀತವಾಗಿ ನನಗೆ ಇವತ್ತು ಎಲ್ಲರೂ ಬೆಳಗ್ಗಿದ್ದ ಶುಭ ಕೋರಿದ್ದಾರೆ. ಏಕೆಂದರೆ ನಾನು ಸ್ವಲ್ಪ ಎಲ್ಲರ ಹತ್ರ ಬೆರೆತ್ಕೊಂಡು ಕೆಲಸ ಮಾಡೋಂಥ ವ್ಯಕ್ತಿ, ಅಂದರೆ ಎಲ್ಲರೂ ಅಭಿಮಾನ ನನ್ನ ಮೇಲಿದೆ. ಮುಂಬರುವ ದಿನಗಳಲ್ಲಿ ಸಮಾಜ ಸೇವೆ ಮಾಡೋಕ್ಕೆ ಎಲ್ಲರಿಗೂ ಅನುಕೂಲ ಮಾಡಿಕೊಳ್ಳೋ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನನಗೆಲ್ಲರೂ ಹುಟ್ಟುಹಬ್ಬ ಶುಭಾಶಯ ಹೇಳ್ಕೊಂಡು ಅವರೆಲ್ಲರೂ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ.
62ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಕರ್ನಾಟಕ ರಾಜ್ಯದ ನಾರು ಮತ್ತು ತೆಂಗು ಮತ್ತು ನಾರು ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಹಾಗೂ ಜಿಲ್ಲಾದ್ಯಂತ ಚಿರಪರಿಚಿತರು ಹಾಗೂ ಹಿಂದುಳಿದ ವರ್ಗದ ಏಕೈಕ ನಾಯಕರು ಅಂತ ಹೇಳಿ ನಮ್ಮ ಸಮಾಜದಲ್ಲಿಲ್ಲ. ಇವ್ರು ಬಿಟ್ಟರೆ ಹಿರಿಯ ನಾಯಕರು ನಮಗೆ ಮತ್ತಾರು ಸಿಗೋದಿಲ್ಲ. ಹಾಗೆ ನಾವು ಹಿಂದೆ 60 ವರ್ಷದನೇ ಹುಟ್ಟುಹಬ್ಬವನ್ನು ಶಿರಾದಲ್ಲಿ ಅದ್ಧೂರಿಯಾಗಿ ಆಚರಿಸ್ಕೊಂಡಿದ್ದೆಲ್ಲ ಕಾರ್ಯಕರ್ತರು, ಅಭಿಮಾನಿ ಬಳಗದವರು ಸೇರಿ ತುಂಬ ಅದ್ಧೂರಿಯಾಗಿ ನಡ್ಸ್ಕೊಂಡೋಗಿದ್ವಿ. ಇವತ್ತಿನ ದಿನ 62ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿದ್ದಾರೆ. ಇವರಿಗೆ ದೇವರು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಸುಖವಾಗಿ ಕಾಪಾಡಲಿ ಅಂತ ದೇವರಲ್ಲಿ ದೇವರು ಅವರಿಗೆ ಇನ್ನೂ ಹೆಚ್ಚಿನ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ.
ತಾಲೂಕಿನ BK Manjunath ಅಂದರೆ ನಮ್ಮ ಹಿಂದುಳಿದ ವರ್ಗದ ಅರ್ಜೆಂಟ್ ಯಾರು ಬೆಂಗಳೂರ MLA ಆಗಿರ್ತಾರೆ, ಆದ್ರೆ ಬಿಟ್ಟು ಕಷ್ಟ ಸುಖ ಅರ್ಜೆಂಟ್ ಸ್ಪಂದಿಸೋದಂದರೆ BK Manjunath ಅನ್ನೋದು ಶಿರಾ ತಾಲೂಕಿನ ಎಲ್ಲರಿಗೂ ಗೊತ್ತಿದೆ. ನಾನು 25 ವರ್ಷದಿಂದ ನೋಡ್ತೀನಿ, ಒಂದೇ ಮೊಬೈಲ್ ನಂಬರ್ 20 ವರ್ಷ 9448950897. ಆ ನಂಬರ್ ನಾನು ಸರ್ವತ್ನ ಕೇಳಿದ್ರು ಹೇಳಂಗಾಗುತ್ತೆ. ನಮ್ಮ ಅಣ್ಣಂದು ಕೂಡ ಬರಲ್ಲ. ನಾನು ಬುಲೋಟ್ನಾಗ ಅಡ್ಡಾಡೋಯಿಂದಲೂ ಫಾಲೋ ಮಾಡ್ತಾಯಿದ್ದೀನಿ ಮಾಮನ್ನ. ಈ ಮನೆ ಪಾಯ ಗುಂಡಿ ತೋಡ್ಬೇಕಾದ್ರೂ ನಾನು ಬಂದು, ನಮ್ಮಮ್ಮ ನಾನು ಬಂದು ಚಿಕ್ಕ ವಯಸ್ಸಿನಲ್ಲೇ ಕಷ್ಟ ಸುಖಕ್ಕೆ ಭಾಗಿಯಾಗೈತೆ. ಹಿರಿಯರು ಬೆಂಗಳೂರಾಗಿರೋರು MLA ಆಗ್ತಾರೆ ಹೊರತಾಗಿ ಲೋಕಲಾಗಿರೋರು ಆಗ್ತಾಯಿಲ್ಲ. ಒಂದು ಚಾನ್ಸ್ ಇತ್ತು, ಬಟ್ ಅದು ಮಿಸ್ ಆಯ್ತು ಇಲ್ಲೇ ಲೋಕಲ್ ಲೀಡ್ರಿಂದನ. ಒಂದು ಆಗಬೇಕಾಗಿತ್ತು, ನಮ್ಮ ತುಂಬ ನನ್ನ ಕಣ್ಣಾರ ಕಾಣಬೇಕು ಅನ್ನೋದೈತೆ. ಅದು ಎಲ್ಲರೂ ಹಿಂದುಳಿದವ್ರಿಗೆ ಒಗ್ಗಟ್ಟಾದರೆ ಆಗುತ್ತೆ. ಇವತ್ತೇನು ಸಾಧ್ಯ ಅದೇ ಆಗ್ತಾರೆ, ಇವರೆಲ್ಲ ಹೆಸರಿದೆ. ಬಟ್ ಏನಂದರೆ ಈಗ ಒಂದು ಸ್ವಲ್ಪ ಪ್ರಬಲವಾಗಿ ಯಾರೂ ಆಗಲ್ಲ.
ಬರಪ್ಪ ಕೇಕ್ ತಿನ್ನೋದು ಬರ.
ಈಗ ಲೋಕಲಾಗಿ ಅರ್ಜೆಂಟ್, ಈಗ ಏನೇ ಆಗಲಿ ಒಬ್ರು ಡೆತ್ ಆದರೆ, ಒಬ್ರು ಹಾಸ್ಪಿಟ್ಲಿಗಾದರೆ ರಪ್ಪನ್ ಬರೋದೇ ಇವರೇ. ಅರ್ಜೆಂಟ್ ಯಾರು ಬೆಂಗಳೂರಾಗಿರ್ತಾರೆ, MLA ಆಗಿರೋರು ಬೆಂಗಳೂರಾಗಿರ್ತಾರೆ. ಬಟ್ಟು ಅರ್ಜೆಂಟ್ ಆಗೋದಂದರೆ ನಮ್ಮ ಬೇನಹಳ್ಳಿ ಮಂಜಣ್ಣ ಅಂದರೆ ಫೇಮಸ್, ಯಾರು ಭಯಗನ ಕೇಳಿ. 62ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರು.
63.
ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಮತ್ತು ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಮಾಜಿ ಅಧ್ಯಕ್ಷರು ಹಾಗೂ ತೆಂಗು ನಾರು ಅಭಿವೃದ್ಧಿ ಮಂಡಳಿ ಮಾಜಿ ಅಧ್ಯಕ್ಷರು ಆದಂಥ ಬಿ.ಕೆ. ಮಂಜಣ್ಣವರು ಅಹಿಂದ ಜಿಲ್ಲೆಯ ಅಹಿಂದ ನಾಯಕರು ಮತ್ತು ನಮ್ಮೆಲ್ಲರಿಗೂ ಕೂಡ ಗುರುಗಳು. ಏಕೆಂದರೆ ನಮ್ಮನ್ನೆಲ್ಲ ಭಾರತೀಯ ಜನತಾ ಪಾರ್ಟಿಗೆ ತಂದು ಈ ಮಟ್ಟಕ್ಕೆ ಬೆಳೆಸಿದಂಥ ಮಹಾನ್ ವ್ಯಕ್ತಿ. ಅವರಿಗೆ 62ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ, ಅವರು ನಮ್ಮ ಶಿರಾ ತಾಲೂಕಿನ ಎಲ್ಲ ಜನಾಂಗದ ಜೊತೆ, ಎಲ್ಲ ಸಮಾಜದ ಜೊತೆ ಬೆರೆತು ಒಂದು ಭಾವನಾತ್ಮಕವಾಗಿ ಇಷ್ಟು ವರ್ಷ ಒಂದು ರಾಜಕೀಯ ಕ್ಷೇತ್ರದಲ್ಲಿ ನಡ್ಕೊಂಬಂದಿದ್ದಾರೆ. ಅವರಿಗೆ ದೇವರು ಇನ್ನಷ್ಟು ಆರೋಗ್ಯ, ದೊಡ್ಡ ಅಧಿಕಾರ, ಶಿರಾ ತಾಲೂಕಿನ ಒಬ್ಬ ಶಾಸಕರಾಗ ಅಂತ ಯೋಗವನ್ನು ಭಗವಂತ ಅನುಗ್ರಹಿಸಲಿ ಅಂತ ದೇವರಲ್ಲಿ ಬೇಡ್ಕೊಂತ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತೇನೆ.
62ನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಬಿ.ಕೆ. ಮಂಜಣ್ಣ ಅವರೇ. ನಮಗೆ ರಾಜಕೀಯ ಗುರುಗಳು, ನನ್ನ ಕೈ ಹಿಡಿದು ಮೇಲ್ಕೆತ್ತಂಥ ಗುರುಗಳು. ರಾಜಕೀಯದಲ್ಲೇ ನಾನು ರಾಜಕೀಯ ಏನು ಅಂತ ಗೊತ್ತಿರಲಿಲ್ಲ, ಬಟ್ ರಾಜಕೀಯದಲ್ಲಿ ನೀನು ಮುಂದಿರು, ನಾನು ನಿನ್ನ ಹಿಂದೆ ನಾನು ಇರ್ತೀನಿ ಅಂತ ಹೇಳ್ಕೊಟ್ಟಂತಹ ಅಹಿಂದ ವರ್ಗದ ನಾಯಕರು ಮತ್ತು ಅಜಾತ ಶತ್ರು ಅಂತ ಹೇಳ್ಬೋದು ನಮ್ಮ ತಾಲೂಕಲ್ಲಿ. ಒಳ್ಳೆ ಅವ್ರಿಗೆ ದೇವರು ಚಾಮುಂಡೇಶ್ವರಿ ಆರೋಗ್ಯ ಆಯಸ್ಸು ಕೊಟ್ಟು ಮುಂಬರುವ 2028ರಲ್ಲಿ ಒಂದು MLA ಆಗಿ ನಾವು ಕಾಣಬೇಕು ಅಂತೇಳಿ ನಾವು ಬಯಸ್ತಾ ಇದ್ದೀವಿ. ಆದಷ್ಟು ಬೇಗ ಅಣ್ಣ ತಾಯಿ ಚಾಮುಂಡೇಶ್ವರ ಆಶೀರ್ವಾದ ಕೊಡಲಿ ಅಂತೇಳಿ ಈ ಮೂಲಕ ಬೇಡ್ಕೊಂಡು ಅಣ್ಣ ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.